ಆ, ನಮಸ್ಕಾರ. ಈ ಕಾವ್ಯ ಕರ್ನಾಟಕ ಸರಣಿಯಲ್ಲಿ ಆ, ಹಳಗನ್ನಡ ಇನ್ನೇನು ಈ ಇವತ್ತಿನಿಂದ ಶುರು ಆಗ್ತಾ ಇದೆ. ನಾವು ಇದರಲ್ಲಿ ಒಟ್ಟು ಇಪ್ಪತ್ತು ಕಾವ್ಯಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಕಾವ್ಯ, ಕವನ ಅನ್ನೋ ಶಬ್ದವನ್ನು ಕಾವ್ಯ ಅನ್ನೋದನ್ನೇ ಟೈಟಲ್ನಲ್ಲಿ ಮತ್ತು ಜನರಲ್ ಆಗಿ ಕೂಡ ನಾವು ಬಳಸ್ತಾ ಇದ್ದೀವಿ. ಆ, ಯಾವ ಕಾವ್ಯಗಳನ್ನು, ಹಳಗನ್ನಡದ ಯಾವ ಕಾವ್ಯಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಮತ್ತೆ ನಾನು ನಿಮ್ಮ ಎದುರುಗಡೆ ಇಲ್ಲಿ ಇವತ್ತು ಬರ್ತಾ ಇದ್ದೀನಿ. ಆ, ಕನ್ನಡದಲ್ಲಿ ಸಾವಿರದಷ್ಟು ಕೃತಿಗಳಿವೆ, ಸಾವಿರಕ್ಕೂ ಹೆಚ್ಚಿನ ಕೃತಿಗಳಿವೆ, ಸಾವಿರಾರು ಕೃತಿಗಳು ಅಂತ ಹೇಳ್ಬೋದು. ನಮಗೆ ಇನ್ನೂ ಅಪ್ರಕಟಿತವಾದ ಕೃತಿಗಳು ತುಂಬ ಇವೆ. ಆಮೇಲೆ ವೈವಿಧ್ಯಮಯವಾದಂತಹ ಸಾಹಿತ್ಯ ಪ್ರಕಾರಗಳು, ಛಂದಸ್ಸಿನ ಪ್ರಕಾರಗಳು ಇವೆಲ್ಲ ಇವೆ. ಮತ್ತು ನಮಗೆ ಇರುವ ಕವಿಗಳಲ್ಲಿ ಹಲವಾರು ಹಿನ್ನೆಲೆಯ ಭಿನ್ನತೆಗಳು ಕೂಡ ಇವೆ. ಈ ಎಲ್ಲವುಗಳನ್ನು ಪರಿಗಣಿಸಿರುವುದು ನಿಜ. ಅದನ್ನು ಪರಿಗಣಿಸಿ ಕೆಲವು ಕೆಲವು ರೀತಿಯ ಮಾನದಂಡಗಳನ್ನು ಅಥವಾ ಆಯ್ಕೆಗಳನ್ನು ಅಂತ ಅಂದ್ಕೊಂಡು ನಾವು ಇಪ್ಪತ್ತು ಮಂದಿಯನ್ನು ಪಟ್ಟಿ ಮಾಡಿದ್ದೀವಿ. ಆದರೆ ಒಂದು ಮುಖ್ಯವಾದ ಅಂಶ ಏನು ಅಂತಂದರೆ, ಕನ್ನಡ ಸಾಹಿತ್ಯ ಅಥವಾ ಕನ್ನಡ ಸಾಹಿತ್ಯ ಚರಿತ್ರೆ ಈ ಎರಡನ್ನೂ ನಾವು ನೋಡುವಾಗ ಇರುವಂಥ ಹಲವಾರು ಸಮಸ್ಯೆಗಳು, ಯುರೋಪಿನವರು ಭಾರತ ದೇಶವನ್ನು ಆಳ್ತಾ ಇದ್ದಂತಹ ಸಂದರ್ಭದಲ್ಲಿ ರೂಪಿಸಿದಂತಹ ಒಂದು ಅಕಾಡೆಮಿಕ್ ಅನ್ನುವಂಥದ್ದು ಏನಿದೆಯಲ್ಲ, ಅದು ಕನ್ನಡ ಸಾಹಿತ್ಯ ಅಂದರೆ ಏನು ಅಥವಾ ಕನ್ನಡ ಸಾಹಿತ್ಯ ಚರಿತ್ರೆ ಅಂದರೆ ಏನು ಅನ್ನುವ ಪರಿಕಲ್ಪನೆಗಳನ್ನು ರೂಪಿಸಿ ಬೆಳೆಸಿತು. ಅದಕ್ಕಿಂತ ಮುಂಚೆ ನಮಗೆ ಕನ್ನಡ ಸಾಹಿತ್ಯ ಹಾಗಂದ್ರೆ ಏನು ಅನ್ನೋ ಆಲೋಚನೆಗಳು ಇರಲಿಲ್ವಾ ಅಂತ ಅಲ್ಲ, ಅದಕ್ಕಿಂತ ಮುಂಚೆ ಇದ್ದಿರ್ಬೋದು. ಆದರೆ ನಾವು ಇವತ್ತು ಓದ್ತಾ ಇರುವಂತಹ ಪರಿಕಲ್ಪನೆ ಕನ್ನಡ ಸಾಹಿತ್ಯ ಅಂದಾಗ ಅಥವಾ ಕನ್ನಡ ಸಾಹಿತ್ಯ ಚರಿತ್ರೆ ಅಂದಾಗ ನಾವು ಇವತ್ತು ಓದ್ತಾ ಇರುವಂತಹ ರೀತಿ, ಕ್ರಮ, ವಿಧಾನ ಅಥವಾ ಇನ್ನೊಂದು ಇನ್ನೊಂದು ಪರಿಕಲ್ಪನೆಗಳೆಲ್ಲವೂ ಯುರೋಪಿನ ದಟ್ಟವಾದ ಅಕಾಡೆಮಿಕ್ಕಿನ ಪ್ರಭಾವದಲ್ಲಿ ಬೆಳೆದಂತಹವುಗಳು ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ. ಸುಮ್ಮನೆ ಇಲ್ಲಿ ಒಂದು ಪ್ರಶ್ನೆಯನ್ನು ನಾವು ಹಾಕೋಬೇಕಾಗುತ್ತೆ, ಕನ್ನಡ ಸಾಹಿತ್ಯ ಅಂದರೆ ಏನು? ಯಾವುದು ಕನ್ನಡ ಸಾಹಿತ್ಯ? ಕನ್ನಡದಲ್ಲಿರೋದೆಲ್ಲವೂ ಕನ್ನಡ ಸಾಹಿತ್ಯವೇ? ಹಾಗೆ ನೋಡಿದರೆ ನಮ್ಮ ವಿಶ್ವವಿದ್ಯಾಲಯಗಳು ಕನ್ನಡ ಸಾಹಿತ್ಯವನ್ನು ಪರಿಗಣಿಸಿರುವ ರೀತಿ ತುಂಬ ಸ್ಪಷ್ಟವಾಗಿ ಕನ್ನಡದಲ್ಲಿರುವಂತಹವುಗಳೆಲ್ಲವೂ ಕನ್ನಡ ಸಾಹಿತ್ಯ ಅಲ್ಲ ಅನ್ನೋದನ್ನು ಡಾಳಾಗಿ ತೋರಿಸ್ತಾ ಇವೆ. ಅದಕ್ಕೆ ಕಾರಣಗಳು ಬಹಳಷ್ಟು ಇರ್ಬೋದು. ನಾನು ಈ ಕಾರಣಗಳಲ್ಲಿನೇ ಯುರೋಪಿನ ಕಾಲದಲ್ಲಿ ಬೆಳೆದ ಅಕಾಡೆಮಿಕ್ಕಿನ ದಟ್ಟವಾದ ಪ್ರಭಾವ ಅಂತ ನಾನು ಆರಂಭದಲ್ಲಿ ಹೇಳಿದ್ದು. ಅದು ನೇರವಾಗಿ ಯುರೋಪಿಯನ್ನರೇ ಬೆಳೆಸಿದರು ಅಂತ ಹೇಳಿದರೆ ತಪ್ಪೇನೂ ಆಗಲಿಕ್ಕಿಲ್ಲ. ಬಟ್ ಅದಕ್ಕೆ ಪ್ರತಿಕ್ರಿಯೆಯ ರೂಪದಲ್ಲಿ ಕನ್ನಡ ಕರ್ನಾಟಕ ಪ್ರದೇಶದಿಂದಲೂ ಕೆಲವೊಂದು ಅಂಶಗಳು ಹೋದವು. ಅವೆರಡು ಸೇರಿಕೊಂಡು ಬಹುಶಃ ಒಂದು ಒಂದು ತಿಳುವಳಿಕೆ ಬೆಳೆದಿರಬಹುದು ಅಂತ ಅನಿಸುತ್ತೆ. ನಾವು ಸಾಮಾನ್ಯವಾಗಿ <clears throat> ಇಲ್ಲಿ ಎರಡು ಅಂಶಗಳನ್ನ ನೋಡ್ತೀವಿ. ಒಂದು, ಕನ್ನಡ ಸಾಹಿತ್ಯ ಅಂತ ಹೇಳುವಂಥ ಸಂದರ್ಭದಲ್ಲಿ ಅಥವಾ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಓದುವಾಗ ಹೆಸರನ್ನು ಇಟ್ಟುಕೊಂಡು ಬರೆದಿರುವವರನ್ನು ಮಾತ್ರ, ಅಂದರೆ ಪಂಪ, ರನ್ನ, ಕುಮಾರವ್ಯಾಸ, ಚಾಮರಸ, ಹರಿಹರ, ರಾಘವಾಂಕ, ಹೀಗೆ ಹೆಸರನ್ನು ಇಟ್ಟುಕೊಂಡು ಬರೆದಿರೋರನ್ನ ಮಾತ್ರ ನಾವು ಅದರಲ್ಲಿ ಓದ್ತೀವಿ. ಹೆಸರಿಟ್ಟುಕೊಳ್ಳದೆ ಬರೆದಿರೋದನ್ನು ಜನಪದ ಅಂತ ಸಪ್ರೇಟಾಗಿ ನೋಡ್ತೀವಿ. ಅದನ್ನು ನೋಡೋದಕ್ಕೆ ಯಾವುದೇ ರೀತಿಯ ತಾತ್ವಿಕವಾದ ಮಾನದಂಡಗಳೇನೂ ಇಲ್ಲ, ಆಧಾರ ಏನೂ ಇಲ್ಲ, ಬಟ್ ಸ್ಟಿಲ್ ನಾವು ಅದನ್ನು ಸಪ್ರೇಟಾಗಿ ನೋಡ್ತೀವಿ. <clears throat> ಒಂದು ಸಮಸ್ಯೆ. ಅದಕ್ಕಿಂತ ಗಂಭೀರವಾದ ಇನ್ನೊಂದು ಸಮಸ್ಯೆ ಏನು ಅಂತಂದರೆ, ತಮ್ಮ ಹೆಸರುಗಳನ್ನು ಕವ ಕವನ ಅಥವಾ ಕಾವ್ಯ ಬರೆದಿರೋರು ಹೆಸರುಗಳನ್ನು ಬರೆದುಕೊಂಡೇ ಬರೆದಿದ್ದರೂ ಕೂಡ ಸುಮಾರು ಕನ್ನಡದ ಕಾವ್ಯಗಳನ್ನು, ಹಳಗನ್ನಡದ ಕಾವ್ಯಗಳನ್ನು ವಿಶ್ವವಿದ್ಯಾಲಯಗಳು ಓದೋದಿಲ್ಲ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅವುಗಳಿಗೆ ಜಾಗ ಇಲ್ಲ. ಸೊ ಇದು ಒಂದು ಗೊತ್ತಿಲ್ಲ ನಮಗೆ. ಸಾಕಷ್ಟು ತತ್ವಪದಗಳು, ಬಯಲಾಟಗಳು ಮತ್ತು ಹಲವಾರು ಪುರಾಣಗಳು ತಮ್ಮ ಹೆಸರಿಟ್ಕೊಂಡು ಅವರು ಬರೆದಿದ್ದಾರೆ. ಹೇಗೆ ಪಂಪ ಪಂಪ ಪುರಾಣವನ್ನು ಪಂಪ ಒಂದು ಪ ಪುರಾಣವನ್ನು ಬರೆದಿದ್ದಾನೋ ಹಾಗೆ ಚಿದಾನಂದ ಅವಧೂತ ಇನ್ನೊಂದು ಪುರಾಣವನ್ನು ಬರೆದಿದ್ದಾನೆ. ಬಟ್ ನಮಗೆ ಪಂಪ ಭಾರತ ಓದುವ ನಮಗೆ ಅಥವಾ ಅಥವಾ ಅದಲ್ಲ ಅದಲ್ಲ ಸಾರಿ ಆದಿಪುರಾಣ ಓದುವ ನಮಗೆ ದೇವಿ ಪುರಾಣ ಓದುವುದಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಗೊತ್ತಿಲ್ಲ. ಇತ್ತೀಚೆಗೆ ತತ್ವಪದಗಳನ್ನು ಕನ್ನಡ ಸಾಹಿತ್ಯ ಚರಿತ್ರೆಯ ಒಳಗಡೆ ಸೇರಿಸ್ಕೊಳ್ಳುವ ಪ್ರಯತ್ನ ಆಗ್ತಾ ಇದೆ ಅಥವಾ ಒಂಚೂರು ಆಗಿದೆ. ಸಾಕಷ್ಟು ಜನ ತತ್ವಪದಕಾರರು ವಿಶ್ವವಿದ್ಯಾಲಯಗಳ ಪಠ್ಯಪುಸ್ತಕ ಸೇರಿಕೊಂಡಿದ್ದಾರೆ ಮತ್ತು ಸಾಹಿತ್ಯ ಚರಿತ್ರೆಯ ಭಾಗವಾಗಿಯೂ ಕೂಡ ಕಾಣಿಸ್ತಾ ಇದ್ದಾರೆ. ಆದರೆ ಇನ್ನೂ ಈ ಕೊಡೆಕಲ್ ಪರಂಪರೆ ಅಥವಾ ಯಾವುದನ್ನು ನಾವು ಅಲ್ಲಮಪ್ರಭು ಪರಂಪರೆ ಅಂತ ಕರಿಬಹುದು, ಆ ಪರಂಪರೆಯಲ್ಲಿ ಬರುವಂಥ ಕೊಡೆಕಲ್ ಬಸವಣ್ಣ ಇರ್ಬೋದು, ತಿಂತಿಣಿ ಮೋನಪ್ಪ ಇರ್ಬೋದು, ಇವರೆಲ್ಲರೂ ತಮ್ಮ ಹೆಸರುಗಳನ್ನು ಇಟ್ಕೊಂಡೇ ಬರೆದಿದ್ದಾರೆ. ಹಾಗೆ ನೋಡಿದರೆ ತಿಂತಿಣಿ ಮಾನಪ್ಪಯ್ಯನ ಪದಗಳು ಅನ್ನೋ ಪುಸ್ತಕ ಕಲ್ಲಚ್ಚಿನಲ್ಲಿ ಬಹುಶಃ ಹತ್ತೊಂಬತ್ತು ನೂರ ಇಪ್ಪತ್ತೆಂಟ ಅಥವಾ ಒಟ್ಟಾರೆ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿಯೇ ಆ ಪುಸ್ತಕ ಕಲ್ಲಚ್ಚಿನಲ್ಲಿ ಮುದ್ರಣ ಕೂಡ ಆಗಿತ್ತು. ಆದರೂ ನಮಗೆ ಇದು ಈವರೆಗೆ ಅಷ್ಟಾಗಿ ಇವರುಗಳನ್ನು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಕವಿಗಳು ಅಂತ ನೋಡೋದು ಕಾಣಿಸೋದೇ ಇಲ್ಲ. ಸೊ ಈ ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಂಡು ಕನ್ನಡ ಸಾಹಿತ್ಯ ಚರಿತ್ರೆಯ ಪರಿಕಲ್ಪನೆಯನ್ನು ನಾವು ಬದಲಾಯಿಸಬೇಕಾದಂತಹ ಅವಶ್ಯಕತೆ, ಅನಿವಾರ್ಯತೆ ಇರುವುದರಿಂದ ಈ ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡು ಈ ಕಾವ್ಯ ಕರ್ನಾಟಕ ಸರಣಿಯಲ್ಲಿ ಚಿದಾನಂದ ಅವಧೂತ ಬರೆದಿರುವಂತಹ ದೇವಿ ಪುರಾಣವನ್ನು ತಗೊಂಡಿದ್ದೀವಿ. ಹಾಗೆಯೇ ಕೊಡೆಕಲ್ ಬಸವಣ್ಣನ ವಚನವನ್ನು ಕೂಡ ನಾವು ಇದರಲ್ಲಿ ತಗೊಂಡಿದ್ದೀವಿ. ನ್ಯಾಚುರಲ್ ಆಗಿ ಪಂಪ, ರನ್ನ ಇಂತಹ ಹೆಸರುಗಳು ಸಹಜವಾಗಿ ಇವೆ. ಕುಮಾರವ್ಯಾಸ ಇರ್ಬೋದು. ಸೊ ಇಂಥ ಹೆಸರುಗಳು ಬಿಡೋದಕ್ಕೆ ಆಗದೇ ಇರೋದ್ರಿಂದ ಅಲ್ಲಮಪ್ರಭು, ಕನಕದಾಸ ಹೀಗೆ. ಇನ್ನೊಂದು ಅಂಶ ಏನು ಅಂತಂದರೆ, ಬೇರೆ ಬೇರೆ ಸಾಹಿತ್ಯ ಪ್ರಕಾರಗಳನ್ನು, ಬೇರೆ ಬೇರೆ ಛಂದೋ ಪ್ರಕಾರಗಳನ್ನು ಪ್ರತಿನಿಧಿಸುವ ಹಾಗೆ ತೆಗೆದುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಸಾಧ್ಯವಾದಷ್ಟು ಹೆಣ್ಣು ಮಕ್ಕಳನ್ನ ತೆಗೆದುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಬಟ್ ಇದೆಲ್ಲ ಇಂಪಾರ್ಟೆಂಟ್ ಆಗಿರುವ ಅಂಶಗಳೇನು ಅಂತಂದರೆ, ನಾನು ಇವತ್ತು ನಿಮ್ಮ ಎದುರಿಗೆ ಬಂದಿರೋದಕ್ಕೆ ಇಂಪಾರ್ಟೆಂಟ್ ಆದ ಅಂಶ ಏನಾಗಿತ್ತು ಅಂದರೆ, ಈ ಯಾವ ಒಂದು ಕಾವ್ಯಗಳನ್ನು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನೋಡೋದಿಲ್ವೋ ಅವುಗಳನ್ನು ನಾವಿಲ್ಲಿ ತಗೊಂಡಿದ್ದೀವಿ ಅಂತನ್ನುವಂಥದ್ದನ್ನು ನಿಮಗೆ ಹೇಳುವುದಕ್ಕೋಸ್ಕರ ನಾನು ಬಂದಿದ್ದೆ. ಎಸ್, ಬನ್ನಿ ಕಾವ್ಯ ಕರ್ನಾಟಕ ಸರಣಿಯ ಉಪನ್ಯಾಸಗಳನ್ನು ಕೇಳೋಣ. ಬಟ್ ಬಹಳ ಮುಖ್ಯವಾಗಿ ಏನು ಅಂತಂದರೆ ಕನ್ನಡ ಸಾಹಿತ್ಯ ಚರಿತ್ರೆಯ ಮರುರೂಪಣೆಯ ಒಂದು ಅವಶ್ಯಕತೆಯನ್ನು ಮನಗಾಣೋಣ ಮತ್ತು ಮರುರೂಪಿಸುವುದಕ್ಕೆ ನಾವೆಲ್ಲ ಕೆಲಸವನ್ನು ಮಾಡೋಣ. ನಮಸ್ಕಾರ.